ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಪ್ರಗತಿ ಕಾಲೇಜಿನಲ್ಲಿ ಆಗಸ್ಟ್ 9 ರಂದು ಶನಿವಾರ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು ಪ್ರತಿಯೊಬ್ಬರೂ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಹೇಳಿದರು. ನಗರದ ಹೊರವಲಯದ ಜೆಕೆ ಭವನದಲ್ಲಿ ಶುಕ್ರವಾರ ಉದ್ಯೋಗ ಮೇಳ ಕುರಿತು ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ತಾಲ್ಲೂಕು ಹಾಗೂ ಜಿಲ್ಲೆಯ ನಿರುದ್ಯೋಗಿಗಳಿಗೆ ಉದ್ಯೋಗ ಒದಗಿಸುವ ಉದ್ದೇಶದಿಂದ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗುತ್ತಿದೆ. 2ರಿಂದ 3 ಸಾವಿರ ಜನರಿಗೆ ಉದ್ಯೋಗ ಸೌಲಭ್ಯ ಕೊಡಿಸಬೇಕು ಎಂಬ ಗುರಿಯಿದೆ. ಮಸ್ತೇನಹಳ್ಳಿ, ಕೋಲಾರ, ನರಾಸಾಪುರ, ಪೀಣ್ಯ, ದೊಮ್ಮಸಂದ್ರ, ಆನೇಕಲ್, ಚೊಕ್ಕಹಳ್ಳಿ, ಜಿಗಣಿ, ದೇವನಹಳ್ಳಿ, ಐಟಿಪಿಎಲ್ ಸೇರಿದಂತೆ ಸುಮಾರು 40 ಕ್ಕಿಂತ ಹೆಚ್ಚು ಕಂಪನಿಗಳು ಭಾಗಿಯಾಗುತ್ತವೆ ಎಂದು ತಿಳಿಸಿದರು. ಈಗಾಗಲೇ 32 ಕಂಪನಿಗಳು ಭಾಗವಹಿಸಲು ಒಪ್ಪಿಕೊಂಡು ಮೇಲ್ ಕಳುಹಿಸಿದ್ದಾರೆ. ತಾಲ್ಲೂಕಿನಲ್ಲಿ ಕನಿಷ್ಠ 1,000 ಜನರಿಗೆ ಉದ್ಯೋಗ ಒದಗಿಸುವ ಗುರಿಯಿದೆ. ಎಸ್ಎಸ್ಎಲ್ಸಿ ಉತ್ತೀರ್ಣ ಮತ್ತು ಅನುತ್ತೀರ್ಣ, ಐಟಿಐ, ಪಿಯುಸಿ, ಡಿಪ್ಲಮೋ, ಪದವಿ, ಸ್ನಾತಕೋತ್ತರ ಪದವಿ, ಎಂಜಿನಿಯರಿಂಗ್ ಪದವಿ ಪಡೆದವರು ಸಹ ಭಾಗವಹಿಸಬಹುದು. ವ್ಯವಸ್ಥಿತವಾಗಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗುವುದು ಎಂದರು. 2018ರಲ್ಲಿ ಉದ್ಯೋಗ ಮೇಳ ಆಯೋಜನೆ ಮಾಡಲಾಗಿತ್ತು. ಉದ್ಯೋಗ ಆಕಾಂಕ್ಷಿಗಳ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಉದ್ಯೋಗಗಳನ್ನು ಪಡೆಯಬಹುದು. ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುವುದರಿಂದ ಖಂಡಿತವಾಗಿಯೂ ಬಡವರ ಮಕ್ಕಳಿಗೆ ಉದ್ಯೋಗ ಕಲ್ಪಿಸಲು ಉತ್ತಮ ಅವಕಾಶವಾಗಿದೆ ಎಂದು ವಿವರಿಸಿದರು. ಸಮಾಜಸೇವಕ ಸುರೇಂದ್ರ ರೆಡ್ಡಿ ಮಾತನಾಡಿ ಉದ್ಯೋಗ ಮೇಳದ ವ್ಯವಸ್ಥೆ ಮಾಹಿತಿ ನೀಡಿದರು. ಜೆಡಿಎಸ್ ಪಕ್ಷದ ತಾಲ್ಲೂಕು ಘಟಕದ ಅಧ್ಯಕ್ಷ ಬೈರೆಡ್ಡಿ, ನಗರಸಭಾ ಸದಸ್ಯ ಅಗ್ರಹಾರ ಮುರುಳಿ, ಮಾಜಿ ಸದಸ್ಯರಾದ ವೆಂಕಟರಮಣಪ್ಪ, ಸಿಎನ್ ವೆಂಕಟೇಶ್ ಸೇರಿದಂತೆ ಹಲವು ಮುಖಂಡರುಗಳು ಭಾಗವಹಿಸಿದ್ದರು.
ನಮಗೆ ಈಗಾಗಲೇ ಮೈಲ್ ಕನ್ಫರ್ಮೇಷನ್ ಆಗಿದೆ ಮತ್ತು ಪೀಣ್ಯದಿಂದ ಕೂಡ ಕೆಲವು ಒಳ್ಳೆ ಕಂಪನಿಗಳು ಅಲ್ಲಿಂದ ಕೂಡ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಆನೇಕಲ್ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜಿಗಣಿ ಅಲ್ಲಿಂದ ಕೂಡ ಒಳ್ಳೆ ಪ್ರತಿಷ್ಠಿತ ಕಂಪನಿಗಳು ಇಲ್ಲಿ ಬರ್ತಾ ಇದ್ದಾವೆ. ಮತ್ತು ದೇವನಹಳ್ಳಿ ಮತ್ತು ವೈಟ್ಫೀಲ್ಡ್ ನಮ್ಮ ITPL ಆ ಭಾಗದಿಂದ ಕೂಡ ಸುಮಾರು 40 ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಈಗಾಗಲೇ ನಮಗೆ ಮೇಲ್ ಕನ್ಫರ್ಮೇಷನ್ ಆಗಿರ್ತಕ್ಕಂಥದ್ದು 32 ಕಂಪನಿಗಳು ಈಗಾಗಲೇ ನಮಗೆ ಮೇಲ್ ಕನ್ಫರ್ಮೇಷನ್ ಆಗಿದೆ. ನಮಗೆ ಇದರಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ, ಯಾಕೆಂದರೆ ಅನೇಕ ಸಂದರ್ಭಗಳಲ್ಲಿ ನನಗೆ ಅವರ ರೆಸ್ಯೂಮ್ಗಳನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ನಾವು ಕೆಲವು ಕಡೆ ಕೆಲಸಗಳನ್ನು ಮಾಡಿಸ್ಕೊಟ್ಟಿದ್ದೀವಿ, ಕೆಲವು ಕಡೆ ಮಾಡಿಸ್ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಇಂಥ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ನಾವು ಇವತ್ತು ಈ 40 ಕಂಪನಿಗಳನ್ನು ಇಲ್ಲಿ ಭಾಗವಹಿಸುವಂಥ ಅದೇನು ಮಾಡಿದ್ದೇವೆ. ಇದರಲ್ಲಿ ಯಾರ್ಯಾರಿಗೆ ಉದ್ಯೋಗ ಅನ್ನುವಂಥದ್ದು ಈಗಾಗಲೇ SSLC ಯಾರು ಪಾಸು ಫೇಲ್ ಆಗಿರ್ತಾರೆ ಅಂಥವ್ರಿಗೂ ಕೂಡ ಅವರ ತಕ್ಕ ಕೆಲಸವನ್ನು ಸಿಗುವಂಥದ್ದು. ಮತ್ತು PUC ಓದಿರ್ತಕ್ಕಂಥವ್ರಿಗೆ ಕೂಡ ಕೆಲಸಗಳು ಲಭ್ಯ ಆಗಬೇಕು. ಮತ್ತು ಆಲ್ ಗ್ರಾಜ್ಯುಯೇಟ್ಸ್, ಇವತ್ತು BA ಇರ್ಬೋದು, BCom ಇರ್ಬೋದು, BBM ಇರ್ಬೋದು, BCA ಇರ್ಬೋದು, ITIನಲ್ಲಿ ಆಲ್ ಅಂದರೆ ಎಲ್ಲ ಟ್ರೇಡರ್ಸು ಮತ್ತು ಡಿಪ್ಲೊಮೊನಲ್ಲಿ ಎಲ್ಲ ಟ್ರೇಡರ್ಸು ಮತ್ತು ಬಿ ಫಾರ್ಮಾ ಮತ್ತು ಎಂ ಫಾರ್ಮಾ ಮತ್ತು MSc, MBA, BE mechanical, electrical ಮತ್ತು ಎಲೆಕ್ಟ್ರಾನಿಕ್ಸ್, ಸಿವಿಲ್ ಮೆಕ್ಯಾನಿಕ್ಸ್, ಈ ರೀತಿ ಎಲ್ಲ. ಆದರೆ ಅವ್ರು ಯಾರ್ಯಾರು ಏನೇನು ಓದಿರ್ತಾರೆ ಅದು ಎಲ್ಲರಿಗೂ ಕೂಡ ಉದ್ಯೋಗ ಅವಕಾಶ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ. ಭಾಳ ಅಲ್ಲಿ ಅಚ್ಚುಕಟ್ಟಾಗಿ ಯಾವ್ಯಾವ ಕಂಪನಿಗಳು ಯಾವ್ಯಾವ ರೂಮಲ್ಲಿ ಇರ್ತಾರೆ, ನಮಗೆ ಅಲ್ಲಿ ಪ್ರಗತಿ ಕಾಲೇಜಿನಲ್ಲಿ ಈ ಒಂದು ಉದ್ಯೋಗ ಮೇಳ ನಡೆಯುವಂಥದ್ದು. ಪ್ರಗತಿ ಕಾಲೇಜಿನಲ್ಲಿ ಅಲ್ಲಿ ಅಂತಿಮ ವಿದ್ಯಾರ್ಥಿಗಳು ಯಾರಿದ್ದಾರೆ ಅಲ್ಲಿ 80 ಸ್ಟೂಡೆಂಟ್ಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. 80 ಸ್ಟೂಡೆಂಟ್ಗಳಂದರೆ ವಾಲಂಟಿಯರ್ಸ್. ಈಗ ಯಾರ್ಯಾರು ಏನೇನು ಓದಿರ್ತಾರೆ ಅವರನ್ನು ಯಾವ ಕೊಠಡಿಗೆ, 40 ಕೊಠಡಿಗಳಲ್ಲಿ ಕೂಡ ಇದು ಕೆಲಸ ಆರಂಭ ಆಗುತ್ತೆ. ಆ 40 ಕೊಠಡಿಗಳಿಗೂ ಕೂಡ ವಾಲಂಟಿಯರ್ಸು ಯಾರ್ಯಾರು ಬಂದಿರ್ತಾರೆ, ಉದ್ಯೋಗ ಆಕಾಂಕ್ಷಿಗಳು ಯಾರು ಬಂದಿರ್ತಾರೆ ಅವರನ್ನು ಯಾವ ಕೊಠಡಿಗೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಭಾಳ ಅಚ್ಚುಕಟ್ಟಾಗಿ ಭಾಳ ವ್ಯವಸ್ಥಿತವಾಗಿ ಇದನ್ನು ಮಾಡಿದ್ದೇವೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ಕನಿಷ್ಠ 1,000ಕ್ಕೂ ಹೆಚ್ಚು ನಮ್ಮ ಕ್ಷೇತ್ರದಲ್ಲೇ ಅಂತ ಅವಕಾಶಗಳು ಸಿಗಬೇಕು ಅನ್ನುವಂಥದ್ದನ್ನು ಇವತ್ತು ಇದನ್ನೆಲ್ಲ ಕೂಡ ಮಾಡಿದ್ದೇವೆ. ಯಾಕೆಂದರೆ ಉದ್ಯೋಗ ಅನ್ನುವಂಥದ್ದು ಪ್ರತಿಯೊಂದು ಕುಟುಂಬದಲ್ಲಿ ಒಂದು ಉದ್ಯೋಗ ಇದ್ದರೆ ಆ ಕುಟುಂಬ ಭಾಳ ಗುಣಮಟ್ಟದಿಂದ ಜೀವನ ನಡೆಸುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಕುಟುಂಬ, ಅಂಥ ಉದ್ಯೋಗ ಇಲ್ಲ ಅಂದಾಗ ಅವರ ಕುಟುಂಬದ ಪರಿಸ್ಥಿತಿ ಭಾಳ ಹೀನಾಯವಾಗಿರ್ತದೆ. ಹಾಗಾಗಿ ಇದನ್ನೆಲ್ಲ ಕೂಡ ಅರ್ಥಕೊಂಡು ಒಂದೊಂದು ಕುಟುಂಬದಲ್ಲಿ ಒಂದು ಉದ್ಯೋಗ ಇದ್ದಾಗ ಆ ಒಂದು ಗುಣಮಟ್ಟವಾದಂಥ ಜೀವನ ನಡೆಸಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಅದನ್ನು ಕಳೆದ ಬಾರಿನೂ ಕೂಡ ನಾವು ಮಾಡಿದ್ವಿ. ಸುಮಾರು ಅವತ್ತು 600-650 ಉದ್ಯೋಗಗಳು ಕೆಲವರಿಗೆಲ್ಲ ಸಿಕ್ಕಿತ್ತು 2018ರಲ್ಲಿ. ಈ ಸಾರಿ ಇದು ಭಾಳ ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ವಿ. ಅಂದರೆ ಉದ್ಯೋಗಗಳು ಹೆಚ್ಚು ನಮ್ಮ ತಾಲೂಕಿನಲ್ಲಿ ಸಿಗಬೇಕು ಅನ್ನುವಂಥದ್ದು. ಹಾಗಾಗಿ ಇವತ್ತು ನಾವು ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಇವತ್ತು ಎಲ್ಲ ಥರ ನಾವು ಇವತ್ತು ಕ್ಯಾಂಪೇನ್ ಮಾಡಿ ಈ ರೀತಿ 9ನೇ ತಾರೀಕು ಉದ್ಯೋಗ ಮೇಳ ನಡೀತಾ ಇದೆ. ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಅಲ್ಲಿ ಅವರು ಏನು ಓದಿರ್ತಾರೆ ಅದಕ್ಕೆಲ್ಲ ತಕ್ಕಂಗೆ ಕೆಲಸಗಳು ಸಿಗುವಂಥದ್ದಕ್ಕೆ ಅವಕಾಶಗಳಿದ್ದಾವೆ. ಆ ಕಂಪ್ನಿಯವರೆಲ್ಲರೂ ಕೂಡ ಬರ್ತಾಯಿದ್ದಾರೆ. ಅದಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ 9ನೇ ತಾರೀಕು ಭಾಗವಹಿಸಬೇಕು. ಬೆಳಗ್ಗೆ 11 ಗಂಟೆಗೆ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತದೆ. ಅತಿಥಿಗಳಿರ್ತಾರೆ, 3-4 ಜನ. ಗೋಪಾಲ್ ಗೌಡ್ರು ಇರ್ತಾರೆ, ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು ಗೋಪಾಲ್ ಗೌಡ್ರು ಇರ್ತಾರೆ, ನಮ್ಮ BJP ಮುಖಂಡರಾದಂಥ ವೇಣುಗೋಪಾಲ್ ಅವರು ಇರ್ತಾರೆ, ಮತ್ತು ನಮ್ಮ ಸಂಸದರು ಮಲ್ಲೇಶ್ ಬಾಬು ಅವರು ಇರ್ತಾರೆ. ಮತ್ತು ಆ ಕಂಪನಿಗಳಿಂದ ಭಾಳ ಹಿರಿಯರು ಒಬ್ಬರು ಅದರಲ್ಲಿ ಸ್ಟೇಜಲ್ಲಿ ಭಾಗವಹಿಸ್ತಾರೆ. 11 ಗಂಟೆಯಿಂದ 12 ಗಂಟೆ, 12 ಗಂಟೆ 30 ನಿಮಿಷದವರೆಗೂ ಕಾರ್ಯಕ್ರಮ ಇರುತ್ತೆ. 12 ಗಂಟೆ 30 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಸಂಜೆ 6 ಗಂಟೆವರೆಗೂ ಕೂಡ ಆ ಉದ್ಯೋಗ ಆಕಾಂಕ್ಷಿಗಳಿಗೆ ಅವ್ರು ಏನೇನು ಓದಿರ್ತಾರೆ, ಯಾವ್ಯಾವ ಕೊಠಡಿಗೆ ಹೋಗಬೇಕು, ಇದೆಲ್ಲ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಅಲ್ಲೆಲ್ಲ ಹೋಗಿ ಅವರು ಉದ್ಯೋಗ ಸಿಗುವಂಥದ್ದಕ್ಕೆ ಅವಕಾಶಗಳು ಖಂಡಿತ ಇದೆ. ಹಾಗಾಗಿ ಉದ್ಯೋಗ ಆಕಾಂಕ್ಷಿಗಳು ನಾನು ಅಂತಿಮವಾಗಿ ನಮ್ಮ ಕ್ಷೇತ್ರದಲ್ಲಿ ಯಾರ್ಯಾರು ಉದ್ಯೋಗ ವಂಚಿತರಾಗಿರ್ತಾರೆ ಅವರೆಲ್ಲರೂ ಕೂಡ ಬಂದು ಭಾಗವಹಿಸಿ ಅವರ ಆ ಕಂಪನಿಗಳಲ್ಲಿ ಉದ್ಯೋಗಗಳನ್ನು ಪಡ್ಕೊಳ್ಬೇಕು ಅನ್ನುವಂಥ ವಿನಮ್ರವಾಗಿ ನಾನು ಉದ್ಯೋಗಾಕಾಂಕ್ಷಿಗಳಿಗೆ ಇವತ್ತು ಮನವಿಯನ್ನು ಮಾಡ್ತೇನೆ. ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಮ್ಮ ಈ ಉದ್ಯೋಗ ಮೇಳದ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ನಮ್ಮ ಸುರೇಂದ್ರ ಅವರು ಇದರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಮಾಹಿತಿಗಳನ್ನು ನಿಮಗೆ ಕೊಡ್ತಾರೆ.
ಮಾಧ್ಯಮ ಪ್ರತಿನಿಧಿಗಳಿಗೆ ನಮಸ್ಕರಿಸುತ್ತಾ, ಇಷ್ಟೊತ್ತು ನಮ್ಮ ಮಾನ್ಯ ಉಪಸಭಾಪತಿ, ಮಾಜಿ ಉಪಸಭಾಪತಿಗಳು ಮತ್ತು ಮಾನ್ಯ ಶಾಸಕರಾದಂಥ ಜೆ ಕೆ ಕೃಷ್ಣಾಡಿಯನವರು ಹೇಳೋ ಥರ ಏನು 9ನೇ ತಾರೀಕು ಈ ತಿಂಗಳು ಆಗಸ್ಟ್ 9ನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಆಯೋಜಿಸಿದ್ದೀವಿ. ಇದನ್ನು ಫಸ್ಟ್ ಅಲ್ಲ, 2018ರಲ್ಲಿ ಅವ್ರು ಹೇಳ್ದಂಗೆ 2018ರಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ಒಂದು 570 ಜನ ಸೆಲೆಕ್ಟ್ ಆಗಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾಯಿದ್ರು. ಆಮೇಲೆ ಲಾಸ್ಟ್ ಟೈಮು ಅಣ್ಣ ಹತ್ರ ಮಾತಾಡಬೇಕಾದಾಗ ಒಂದು ಬೃಹತ್ ಉದ್ಯೋಗ ಮೇಳ ಮತ್ತು ಒಂದು ಆಯೋಜನೆ ಮಾಡಬೇಕು ಅಂದಾಗ ಅವರು ಅದಕ್ಕೆ ಏನು ಕೂಡ ಹೇಳದೆ ಸರಿ ಮಾಡೋಣ ಅಂತ ಹೇಳಿದ್ರು. ಅದರ ಆಯೋಜನೆಯಾಗಿ ಏನು 9ನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಮಾಡ್ತಾಯಿದ್ದೀವಿ ಪ್ರಗತಿ ಕಾಲೇಜಲ್ಲಿ. ಇದೊಂದು ಸುಸಜ್ಜಿತವಾದಂಥ ಬೃಹತ್ ಉದ್ಯೋಗ ಮೇಳ. ಯಾಕಂದರೆ ಉದ್ಯೋಗ ಮೇಳಗಳು ಬೇಜಾನ್ ಕಡೆ ನಡೀತವೆ, ಏನೋ ಒಂದು ಚೌಟ್ರಿಗಳಲ್ಲಿ ಸ್ಟಾಲ್ಗಳು ಮಾಡಿ ಮಾಡ್ತಾರೆ. ನಾವು ಆ ಥರ ಮಾಡ್ತಾ ಇಲ್ಲ. ಪ್ರೊಫೆಷ್ನಲ್ ಆಗಿ ಏನು ಕಂಪ್ನಿಗಳು, ಡೈರೆಕ್ಟ್ ಕಂಪ್ನಿಗಳು ಇಲ್ಲಿಗೆ ಬರ್ತಾರೆ. 9ನೇ ತಾರೀಕು ಬಂದು ಇಲ್ಲೇ ಕಂಪ್ನಿ HR ಪ್ರತಿನಿಧಿಗಳು ಬಂದು ನೇರ ಸಂದರ್ಶನ ಇರುತ್ತೆ. ಇದರಲ್ಲಿ ಯಾವುದೇ ಅಂತ ಲೇಬರ್ ಕಾಂಟ್ರಾಕ್ಟರ್ಸ್ ಆಗಲಿ, ಥರ್ಡ್ ಪಾರ್ಟಿ ಕಾಂಟ್ರಾಕ್ಟರ್ಸ್ ಆಗಲಿ ಯಾರೂ ಬರೋದಿಲ್ಲ. ಡೈರೆಕ್ಟ್ ಕಂಪನಿ HRಗಳೇ ಬಂದು ಇಲ್ಲಿ ಭಾಗವಹಿಸಿ ನಮ್ಮ ಭಾಗದಲ್ಲಿ, ಚಿಂತಾಮಣಿ ಭಾಗದಲ್ಲಿ ಬೇರೆ ಕಡೆಯಿಂದ ಬಂದ ಎಲ್ಲ ತಾಲೂಕಿನಿಂದ ಎಲ್ಲ ಥರದಲ್ಲಿ ಅವ್ರು ಹೇಳ್ದಾಗೆ ಎಲ್ಲ ಕ್ವಾಲಿಫೈಡ್ ಪರ್ಸನ್ಸ್, ಫ್ರೆಷರ್ಸು ಎಕ್ಸ್ಪೀರಿಯನ್ಸಿಂದ SSLC ಫೇಲಿಂದ ಸ್ಟಾರ್ಟ್ ಮಾಡಿ, SSLC ಫೇಲಿಂದ ಸೆಕ್ಯೂರಿಟಿ ಗಾರ್ಡಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಪೋಸ್ಟ್ ಗ್ರಾಜುಯೇಷನ್ವರೆಗೂ ಎಲ್ಲ ಥರದಲ್ಲಿ ಕೂಡ ನಾವು ಆಯೋಜನೆ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗಳು ಮಸ್ತೇನಹಳ್ಳಿಯಿಂದ ಶುರು ಮಾಡಿ ನರಸಾಪುರ, ಮಾಲೂರು, ವೇಮಗಲ್, ಚೊಕ್ಕಹಳ್ಳಿ, ದೇವನಹಳ್ಳಿ ಈ ಕಡೆ ಎಲ್ಲ ಭಾಗಗಳಿಂದ ಅಂದರೆ ಆಯ್ಕೆ ಇರುತ್ತೆ. ಒಂದು ಕ್ಯಾಂಡಿಡೇಟ್ಗೆ ನಾನು ಈ ಕಡೆ ಹೋಗಿಲ್ಲ ಅಂದರೆ ಇನ್ನೊಂದು ಕಡೆ ಒಂದು ಮಿನಿಮಮ್ ಒಂದು ಕ್ಯಾಂಡಿಡೇಟ್ಗೆ 4ರಿಂದ 5 ಕಂಪ್ನಿಗಳು ಆಪ್ಷನ್ಸ್ ಇರುತ್ತೆ. ಅವ್ರು ಎಲ್ಲಿ ಬೇಕಾದ್ರೂ ಅದನ್ನು ಚೂಸ್ ಮಾಡ್ಕೋಬೋದು. ಇದೊಂದು ಸುಸಜ್ಜಿತವಾದಂತಹ ಉದ್ಯೋಗ ಮೇಳ ಆಯೋಜನೆ ಮಾಡ್ತಾ ಇದ್ದೀವಿ. ಈ ಉದ್ಯೋಗ ಮೇಳದಲ್ಲಿ ಟೆಕ್ ಮಹೀಂದ್ರ ಸ್ಟಾರ್ಟ್ ಮಾಡಿ ಟಾಟಾ ಎಲೆಕ್ಟ್ರಾನಿಕ್ಸ್ ಬರ್ತಾ ಇದೆ, ಹೋಂಡಾ Motor cycles, Mahindra aerospace, Mitsubishi company, so ಈ ಥರ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಕಂಪ್ನಿಗಳೆಲ್ಲ 40 ಕಂಪನಿಗಳವರೆಗೂ ಭಾಗವಹಿಸ್ತಾ ಇದೆ. ಇಲ್ಲಿವರೆಗೂ ನಮಗೆ 32 ಕಂಪ್ನಿಗಳು ಅಫಿಷಿಯಲ್ ಕನ್ಫರ್ಮೇಷನ್ಸ್, ಅಂದರೆ ಓರಲಾಗಿ ಏನೂ ಇರಲ್ಲ, ನಾವು ಬರ್ತೀವಿ ಅಂತ ಹೇಳಿದ್ರೆ ಅದನ್ನು ಒಪ್ಪಲ್ಲ. ನಮಗೇನು ಆಯೋಜನೆ ಮಾಡಿದ್ದೀವಿ, ಆಯೋಜನೆ ಮಾಡಿದಂಥ ಮೇಲ್ ಐಡಿಗೆ ಅಫಿಷಿಯಲ್ ಕನ್ಫರ್ಮೇಷನ್ ಬರುತ್ತೆ. ಆ ಕನ್ಫರ್ಮೇಷನ್ ಥ್ರೂ ನಾವೇನು ಮಾಡ್ತೀವಿ, ಇದನ್ನು ರಿಜಿಸ್ಟರ್ ಮಾಡ್ತೀವಿ. ಇಲ್ಲಿ ಕಾಲೇಜಲ್ಲಿ ಕೂಡ ಅಷ್ಟೇ, ಇದನ್ನು ಪ್ರೊಫೆಷನಲ್ ವೇಲ್ ಮಾಡಬೇಕು ಅಂತ ಹೇಳಿ ವಾಲಂಟಿಯರ್ ಸಿಸ್ಟಮನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಒಂದು 80 ಜನ ಅದೇ ಕಾಲೇಜಿಂದ ಫೈನಲ್ ಇಯರ್, ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ನ ವಾಲಂಟಿಯರಾಗಿ ನೇಮಕ ಮಾಡಿ ಒಂದು ಕಂಪನಿಗೆ ಮತ್ತೆ ಕಮಿಟಿಗಳು ಮಾಡ್ತೀವಿ. ಸ್ಟೇಜ್ ಕಮಿಟಿಯಿಂದ ಸ್ಟಾರ್ಟ್ ಮಾಡಿ, ಫುಡ್ ಕಮಿಟಿಯಿಂದ, ಪಾರ್ಕಿಂಗ್ ಕಮಿಟಿಯಿಂದ, ಆಮೇಲೆ ಎಂಪ್ಲಾಯರ್ ಕಂಪ್ನಿದವ್ರಿಗೆ ಅವ್ರು ಮ್ಯಾನೇಜ್ ಮಾಡೋಕ್ಕೆ ಒಂದು ಕಮಿಟಿಯಿಂದ, ಪ್ರತಿಯೊಂದು ಕಮಿಟಿಗಳು ಮಾಡಿ ಸುಸಜ್ಜಿತವಾಗಿ ಇಲ್ಲಿ ಫ್ರೆಷರ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಇಬ್ಬರಿಗೂ ಕೂಡ ಅವಕಾಶಗಳಿರುತ್ತೆ. MSc ಆಗಲಿ, ಎಂ ಫಾರ್ಮ್ ಆಗಲಿ, ಬಿ ಫಾರ್ಮಸಿ ಆಗಲಿ, MSc ಆಗಲಿ, IT ಎಲ್ಲ ಥರ ಟ್ರೇಡ್ಸ್ ಆಗಲಿ, ಸೊ ಎಲ್ಲ ಥರದ್ದು ಬರ್ತದೆ. ಈವನ್ ದೇವನಹಳ್ಳಿಯಿಂದ ಫಾಕ್ಸ್ಕಾನ್ ಕೂಡ ಇದರಲ್ಲಿ ಬರ್ತಾ ಇದೆ. ಸೊ ನಾವು ಇದಕ್ಕೆ ಸಂದರ್ಶನಕ್ಕೆ ಏನು ಮಾಡಿದ್ದೀವಿ ಅಂದರೆ ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಮಾಡಿದ್ದೀವಿ. ಒಂದು ಲಿಂಕ್ ಪ್ರೊವೈಡ್ ಮಾಡ್ತೀವಿ. ಆ ಲಿಂಕನ್ನು ಮುಂದೆ ಮುಂದೆ ದಿನಗಳಲ್ಲಿ ಅದು ಈಗ ನಾಳೆ ಇವತ್ತಿಂದ ಶೇರ್ ಆಗುತ್ತೆ. ಇದು ಆನ್ಲೈನ್ ಲಿಂಕ್ ಇರುತ್ತೆ. ಈ ಲಿಂಕ್ ಥ್ರೂ ನೋಂದಣಿ ಮಾಡ್ಬೋದು. ಇದಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಬಾರ್ ಕೋಡ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈ ಬಾರ್ ಕೋಡಲ್ಲಿ ಏನಾಗುತ್ತೆ ಅಂದರೆ, ಬಾರ್ ಕೋಡ್ ಸ್ಕ್ಯಾನ್ ಮಾಡಿದಾಗ ಇಲ್ಲಿ ಕೂಡ ನೋಂದಣಿ ಮಾಡ್ಬೋದು. ಈ ನೋಂದಣಿ ಮಾಡಿದಾಗ ನನಗೆ ಮಾಹಿತಿ ಸಿಗುತ್ತೆ, ಎಷ್ಟು ಜನ ಯಾವ ಕ್ವಾಲಿಫೈಡ್ ಅಂತ ಹೇಳಿ. ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕೂಡ ಈಸಿ ಆಗುತ್ತೆ. ಇದೇ ಥರ ಈ ಕಂಪ್ನಿಗಳು ಒಂದ್ಸಲಿ ನೋಡಿದಾಗ ಕಂಪ್ನಿಗಳು ಪ್ರತಿಯೊಂದು ಕಂಪ್ನಿ ಮಾಹಿತಿ ಕೂಡ ಇದರಲ್ಲಿ ಇಟ್ಟಿರ್ತೀವಿ. ಪ್ರತಿಯೊಂದು ಕಂಪನಿ ಕ್ಯಾಂಡಿಡೇಟು ನಾವು ಸಂದರ್ಶನಕ್ಕೆ ಏನು ಬರ್ತಾರೋ ಪ್ರತಿಯೊಂದು ಇನ್ಫಾರ್ಮೇಷನ್, ಅಂದರೆ ಅವರು ಸುಮಾರು ಕ್ರೌಡ್ ಇರೋದ್ರಿಂದ ಆ ಕಡೆ ಈ ಕಡೆ ಹೋಗೋದಿಲ್ಲ. ಪ್ರತಿಯೊಂದು ಕೂಡ ನಾವೊಂದು ಸ್ಲಾಟ್ ಸಿಸ್ಟಮಲ್ಲಿ ಕಂಪ್ನಿನ ಅವಾಯ್ಡ್ ಇದು ಮಾಡಿರ್ತೀವಿ, ಆಯೋಜನೆ ಮಾಡಿರ್ತೀವಿ. ಬೋರ್ಡ್ ಸಿಸ್ಟಮ್ಸ್ ಬ್ಲಾಕ್ ಮಾಡಿರ್ತೀವಿ. 3 ಬ್ಲಾಕ್, ಕಾಲೇಜಲ್ಲಿ 3 ಬ್ಲಾಕ್ಸ್ ಮಾಡಿರ್ತೀವಿ. A block, B block, C block ಅಂತ ಒಂದೊಂದು ಬ್ಲಾಕ್ಗೆ ಒಂದೊಂದು ಕಂಪ್ನಿಗಳನ್ನು ಸೀರಿಯಲ್ ನಂಬರ್ಸ್ ಕೊಟ್ಟು ಅದಕ್ಕೆ ವಾಲಂಟಿಯರ್ಸ್ ಇರ್ತಾರೆ. ವಾಲಂಟಿಯರ್ ರಶ್ ಆಗಿ ಕ್ರೌಡ್ ಆಗದೆ ವಾಲಂಟಿಯರ್ಸು, ಯಾಕಂದರೆ ಹುಡುಗರು ನಾನಾ ಹಳ್ಳಿಗಳ ಕಡೆಯಿಂದ ಬಂದಿರೋದ್ರಿಂದ ಅವ್ರಿಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗದೆ ಹೋದಾಗ ಏನು ಮಾಡ್ತೀವಿ ಅಂದರೆ ವಾಲಂಟಿಯರ್ಸ್ ಕೂಡ ಇಂಪ್ಲಿಮೆಂಟ್ ಮಾಡಿರ್ತೀವಿ. ನಮಗೆ ಈಗ ಬಂದಿರುವಂಥ ರಿಕ್ವೈರ್ಮೆಂಟು 2657 ಜನ ನನಗೆ ಕೊಟ್ಟಿರುವಂಥ ಕಂಪ್ನಿಗಳು ಕೊಟ್ಟಿರುವಂಥ ರಿಕ್ವೈರ್ಮೆಂಟ್ಸ್ ಕೊಟ್ಟಿರೋದು ಸದ್ಯಕ್ಕೆ ಬಂದಿರೋದು. ಇನ್ನೂ ಒಂದು 8ರಿಂದ 10 ಕಂಪ್ನಿಗಳು ಕನ್ಫರ್ಮೇಷನ್ ಬರೋದಿದೆ. ನನ್ನ ಪ್ರಕಾರ ಒಂದು 40 ಕಂಪ್ನಿಗಳವರೆಗೂ ಇದು ಸಂದರ್ಶನಕ್ಕೆ, ನೇರ ಸಂದರ್ಶನಕ್ಕೆ ಬರುವಂಥ ಎಲ್ಲ ಇದು ಕೂಡ ಇದೆ. ಬೆಳಗ್ಗೆ ನಾವೇನು ಹುಡುಗರಿಗೆ ಟೈಮ್ ಕೊಟ್ಟಿದ್ದೀವಿ ಅಂದರೆ 8:30ರಿಂದ 9 ಗಂಟೆಗೆ ಅಂದರೆ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಇರುತ್ತೆ, ರಿಜಿಸ್ಟ್ರೇಷನ್ ಕೌಂಟ್ರ್ಗಳಿರುತ್ತೆ, ಅಲ್ಲಿ ಹೆಲ್ಪ್ಲೈನ್ ಒಂದು ಕೌಂಟ್ರ್ ಇರುತ್ತೆ, ರಿಜಿಸ್ಟ್ರೇಷನ್ ಕೌಂಟ್ರ್ಗಳಿರುತ್ತೆ. ಅಲ್ಲಿಂದ ರಿಜಿಸ್ಟ್ರೇಷನ್ ಶುರು ಮಾಡಿ ರಿಜಿಸ್ಟ್ರೇಷನ್ಗಳಿಂದ ಸ್ಟೇಜ್ ಪ್ರೋಗ್ರಾಮು ಅಣ್ಣವರು ಹೇಳೋ ಥರ 11:30 ಅಂದರೆ ಸ್ವಲ್ಪ ಟೈಮ್ ನಾವು ಮತ್ತೆ ಡಿಸ್ಕಷನ್ ಮಾಡ್ತೀವಿ. ಬೆಳಿಗ್ಗೆ ಸ್ಟೇಜ್ ಪ್ರೋಗ್ರಾಮ್ ಆದಷ್ಟು ಬೇಗ ಆಗುತ್ತೆ. ಸ್ಟೇಜ್ ಪ್ರೋಗ್ರಾಮ್ ಮುಗಿಸಿ ಬೆಳಿಗ್ಗೆ ಬಂದಂತಹ ಕಂಪ್ನಿಗಳವ್ರಿಗೆ ತಿಂಡಿ ವ್ಯವಸ್ಥೆ ಇರುತ್ತೆ.
ನಮ್ಮ ಬಂದಿರೋಂತಹ ನೇರ ಸಂದರ್ಶನಕ್ಕೆ ಬಂದಿರೋ ಹುಡುಗರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ. ಸೊ ಪಾರ್ಕಿಂಗ್ ಸೌಲಭ್ಯ ಕೂಡ, ಪಾರ್ಕಿಂಗ್ ಕೂಡ ಸಪ್ರೇಟ್ ಕಮಿಟಿಗಳು ಮಾಡಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಸುಸಜ್ಜಿತವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಅಭ್ಯರ್ಥಿಗಳು ಭಾಗಿಯಾಗೋ ಸಾಧ್ಯತೆ ಇದೆ ಸರ್?
2000ದಿಂದ 3000 ಜನವರೆಗೂ ನಮಗೆ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನಿನ್ನೆ ಒಂದು ರಿಜಿಸ್ಟ್ರೇಷನ್, ನಿನ್ನೆ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದಾಗ 200ವರೆಗೂ ರೀಚ್ ಆಗಿದೆ. ಏನು ರಾತ್ರಿ ಅಷ್ಟೊತ್ತಿಗೆ. ಇನ್ನು ಇವತ್ತಿಂದ ನಾವು ಹ್ಯಾಂಡ್ ಬಿಲ್ಸ್ ಎಲ್ಲ ರೆಡಿ ಮಾಡಿ ಪಬ್ಲಿಸಿಟಿ ಶುರು ಮಾಡ್ತೀವಿ. ಒಂದು 2000ವರೆಗೂ ರೀಚ್ ಆಗ್ತಾರೆ.
ಇದು ಕ್ಷೇತ್ರ
ಪ್ಲಸ್ ನಮ್ಮ ಜಿಲ್ಲೆ ಜನ ಕೂಡ ಪಾರ್ಟಿಸಿಪೇಟ್ ಆಗ್ತಾರೆ. ಬಟ್ ನಮ್ಮ ಮುಖ್ಯ ಆದ್ಯತೆ, ಅಣ್ಣವ್ರು ಹೇಳೋ ಥರ ನಮ್ಮ ಮುಖ್ಯ ಆದ್ಯತೆ ಚಿಂತಾಮಣಿ ತಾಲೂಕಿಗೆ ಎಲ್ಲರೂ ಭಾಗವಹಿಸ್ಬೋದು.
ಸರ್.
ಯಾಕಂದರೆ ಈಗ ಮೂರು ಕಂಪನಿಗಳಿಂದ ಉದ್ಯೋಗ ಆಕಾಂಕ್ಷಿಗಳು ಬೇಕಾಗಿದೆ ಅನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ. 3500. ಅದರಿಂದ 3500 ಚಿಂತಾಮಣಿ ತಾಲೂಕಿನಿಂದಲೇ ಅಷ್ಟು ಸಿಗುತ್ತೋ ಇಲ್ವೋ, ಹಾಗಾಗಿ ನಾವು ಜಿಲ್ಲೆಗಳಿಂದನೂ ಭಾಗವಹಿಸ್ಬೋದು. ಕೋಲಾರ ಜಿಲ್ಲೆಯಲ್ಲಿ ಕೂಡ ಭಾಗವಹಿಸ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಭಾಗವಹಿಸ್ಬೋದು. ಹೆಚ್ಚು ನಮಗೆ ಚಿಂತಾಮಣಿಯಿಂದ ಬರಲಿ ಅನ್ನುವಂಥದ್ದು ಆಸೆ ಇದೆ. ಹಾಗಾಗಿ ಕನಿಷ್ಠ 1000, ಅಂದರೆ 1000ಕ್ಕೆ ಸೀಮಿತ ಅಂತ ಏನೂ ಇಲ್ಲ. ಚಿಂತಾಮಣಿಯಲ್ಲಿ ಇನ್ನೂ ಹೆಚ್ಚಾದರೂ ಕೂಡ ತೊಂದರೆ ಇಲ್ಲ. ಆದರೂ ಈ 3500 ರಿಕ್ವೈರ್ಮೆಂಟ್ ಇದೆ ಅಂತೇಳಿ ಕಂಪನಿಗಳೇನು ಹೇಳಿದ್ದಾರೆ, ಹಾಗಾಗಿ 3500 ಉದ್ಯೋಗಾಕಾಂಕ್ಷಿಗಳಿಗೆ ನಾವೀಗ ಕೋಲಾರ ಜಿಲ್ಲೆಯಲ್ಲಿ ಕೂಡ ಆಹ್ವಾನ, ಈಗ ನಮ್ಮ ಸಂಸದರು ಆ ಭಾಗದಲ್ಲೂ ಕೂಡ ಹೇಳಿ ಅಲ್ಲಿಂದನೂ ಕೂಡ ಬರ್ತಾರೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬೇರೆ ಬೇರೆ ತಾಲೂಕುಗಳಿಂದನೂ ಬರ್ತಾರೆ. ಹಾಗಾಗಿ ನಾನು ಮಾಧ್ಯಮಗಳಲ್ಲಿ ವಿನಂತಿ ಮಾಡುವುದು, ಈಗ ನೀವು ಹೆಚ್ಚಿನ ಪ್ರಚಾರವನ್ನು ಇದಕ್ಕೆ ಕೊಟ್ಟು 9ನೇ ತಾರೀಕು ಅತಿ ಹೆಚ್ಚಿನ ಉದ್ಯೋಗಾಕಾಂಕ್ಷಿಗಳು ಇದರಲ್ಲಿ ಭಾಗವಹಿಸುವಂಥದ್ದಕ್ಕೆ ತಮ್ಮ ಸಹಕಾರ ಕೂಡ ಬೇಕು ಅಂತ ವಿನಂತಿ ಮಾಡ್ತೇನೆ.
ಆಮೇಲೆ ನಮ್ಮ 1000 ಜನವರೆಗೂ ಅವ್ರಿಗೆ ರಿಕ್ವೈರ್ಮೆಂಟ್ಸ್ ಇದೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ಮಹಿಳೆಯರಿಗಿದೆ, ಸೊ ಟಾಟಾ ಎಲೆಕ್ಟ್ರಾನಿಕ್ಸ್ ಅವರು 1000 ಜನವರೆಗೂ ಅವ್ರಿಗೂ ಬೇಕಾಗಿದೆ. ಸೊ ಹಾಗಾಗಿ ಏಜ್ ಮಿತಿ ಬಂದು 18 ವರ್ಷದಿಂದ 35 ವರ್ಷವರೆಗೂ, 40ವರೆಗೂ ರೀಚ್ ಆಗ್ತದೆ ಏಜಿನ ಲಿಮಿಟ್.
KSRTC ಕೂಡ.
ಆಮೇಲೆ ಒಂದು KSRTC, ಸಾರಿ, BMTCದು ಒಂದು BVG group ಒಂದು BMTC ಬರ್ತಾ ಇದೆ. ಅವ್ರಿಗೆ ಹೆಚ್ಚಿನ ಜನ ಡ್ರೈವರ್ಸ್ ಕೂಡ ರಿಕ್ವೈರ್ಮೆಂಟ್ ಇದೆ. ಸೊ SSLC fail ಆಗಿದ್ರು ಕೂಡ ಡ್ರೈವರ್ಸ್ ರಿಕ್ವೈರ್ಮೆಂಟ್ ಇದೆ. BMTC ಕೂಡ ಭಾಗವಹಿಸ್ತಾ ಇದೆ ಇದರಲ್ಲಿ.